ಹನುಮಂತು, ನಿಮಗೆ ಹೇಳ್ತಾ ಇದ್ರು ಜನ ಎಲ್ಲ, ಅಂದ್ರೆ ಇಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇರುವಂತದ್ದು, ಹನುಮಂತು ಮುಗ್ಧ ಅಲ್ಲ, ದಡ್ಡ ಅಲ್ಲ, ಜಾಣ ಅಂತ ಜನ ಹೇಳ್ತಾ ಇದ್ರು. ಸೊ ಈ ಮುಗ್ಧತೆ ಬಗ್ಗೆ ನಿಮ್ಗೆ ಎಷ್ಟು ಅರಿವಿತ್ತು? ನಾನು ಮುಗ್ಧ ಅನ್ನುವಂಥದ್ದ, ಜಾಣ ಅನ್ನುವಂಥದ್ದ, ದಡ್ಡ ಅನ್ನುವಂಥದ್ದ ಅಂತ ಕೇಳಿದಾಗ ನಿಮ್ಮೊಳಗೆ ಏನು ಉತ್ತರ ಕೊಡಬೇಕು ಅಂತ ಅನಿಸ್ತಾ ಇತ್ತು ಅಂತ?
ನನಗೆ ಆ ಥರ ಏನು ಅನ್ಸಿಲ್ರಿ. ಅವ್ರು ಮತ್ತು ಅವ್ರು ಯಾವ ಥರ ಅನ್ಕೊಂತಾರ ಅನ್ನೋ ಅದಕ್ಕೆ ಸುಮ್ ಬಿಟ್ಟಿದ್ರಿ ನಾ ಹಂಗೆ.
ಈಗ ನೀವು ಸುಮಾರು ರಿಯಾಲಿಟಿ ಶೋಸ್ ಮಾಡಿದಿರಿ, ಸೊ ಬೇರೆ ಬೇರೆ ಕಡೆ ಓಡಾಡಿದಿರಿ. ಸೊ ಈಗ ನಿಮ್ಗೇನೋ ಬೇರೆ ಪ್ರಪಂಚ ಗೊತ್ತೇ ಇಲ್ಲ ಅನ್ನೋಂಥ ರೀತಿಯಲ್ಲಿ ತುಂಬಾ ವಿಷಯಗಳು ಆಯ್ತು. ಅದನ್ನ ಹೇಳ್ಬೇಕಾ ಬೇಡ ಗೊತ್ತಿಲ್ಲ. ಕೆಲವು ವಿಚಾರಗಳು ಇಲ್ಲ ನನ್ಗೆ ಗೊತ್ತೇ ಇಲ್ಲ, ಇಲ್ಲಿ ಹೋಗೇ ಇಲ್ಲ, ಇದು ನೋಡೇ ಇಲ್ಲ ಅನ್ನುವಂಥ ವಿಚಾರ ಇರ್ತದಲ್ಲ, ಅದನ್ನ ನೀವೇ ರೆಪ್ರೆಸೆಂಟ್ ಮಾಡ್ತಿದ್ರಾ ಅಥವಾ ನಿಜವಾಗ್ಲೂ ಗೊತ್ತಿರ್ತಿರ್ಲಿಲ್ವಾ ಅಂತ? ಎಸ್, ಎಕ್ಸಾಂಪಲ್ ವಾಶ್ರೂಮ್ ಆಗಿರ್ಬೋದು, ವೆಸ್ಟರ್ನ್ ಟಾಯ್ಲೆಟ್ ಆಗಿರ್ಬೋದು, ಈ ಥರದ ವಿಚಾರಗಳು.
ಅದು ಪೈಖಾನಿದ ಖರೆ ಅಂದ್ರೆ ಹೇಳ್ಬೇಕಂದ್ರೆ ನಾನು ಮ್ಯಾಗ ಹತ್ತಿ ಕುಂದಿರ್ತಿದ್ದೆ ರೀ. ಅದು ಕುರ್ಚದ ಮ್ಯಾಗ ಕುಂತಂಗೆ ಹೇಳಂಗಿತ್ತ. ಅದಕ್ಕೆ ನಾನು ಕೇಳಾಕಷ್ಟ ನನಗೆ ಅಲ್ಲ ಗೊತ್ತಾಗ್ಲಿಲ್ಲ.
ಹೋಗಿದ್ದೀರಲ್ಲ ಫಾರಿನ್ ಟ್ರಿಪ್ ಎಲ್ಲ, ಬೇರೆ ವಾಶ್ರೂಮ್ ಇರುವಾಗೆಲ್ಲ ಟೈಮಲ್ಲಿ ನೀವು ಫಾರಿನ್ ಎಲ್ಲ ಅದೇ ತರ ಇರುತ್ತಲ್ಲ, ಯೂಸ್ ಮಾಡಿರಲ್ವಾ ಅನ್ನೋ ತರ ತುಂಬಾ.
ಅಲ್ಲಾದ್ರೂ ನಾನು ಹಂಗ ಹತ್ತಿ ಕುಂತಿದ್ದೆ, ಆದ್ರೆ ಅಲ್ಲಿ ನೀರ್ ಇದ್ದಿದ್ದಿಲ್ಲ, ಹಾಳಿ ಇತ್ತಕ್ಕ, ಹಾಳಿಲೇ ಒರ್ಸ್ಕೊಂಡಿದ್ದೆ ನಾ. ಅದಕ್ಕೆ ತಲೆ ಹಾಪಾಗಿತ್ತು ನನಗೆ. ಇಲ್ಲಿ ಮತ್ತೆ ಹಾಳಿಲೇ ಒರ್ಸೋದೈತೆ ಅನ್ಕೊಂತ ಅದಕ್ಕೆ ಕೇಳಿದ್ನಕ್ಕ, ಹೊರತು ಬೇರೆ ವಿಷಯ ಏನಿಲ್ಲ. ನನಗೂ ಮ್ಯಾಗ ಹತ್ತಿ ಕುಂದ್ರದು ಗೊತ್ತಿತ್ತಕ್ಕ, ಅದ ನೀರಿಂದ ಸ್ವಲ್ಪ.